ಜನರ ಮೇಲೆ ಹೊರೆ ಬೀಳ್ತದೆ ಸರ್.
ನೋಡಿ, ನಾನು ಒಂದೊಂದು ವಿಷಯ ನಾನು ತಿಳಿಸ್ತೇನೆ ನಿಮಗೆ. ಎಸ್ ಟಿ ನಿಗಮದಲ್ಲಿ ಏನು ನೂರ ಎಂಬತ್ತೇಳು ಕೋಟಿ ಹಣ ಗುಳು ಮಾಡಿದ್ದಾರೆ. ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲೇ ಇಂಥ ಒಂದು ದೊಡ್ಡ ಹಗರಣ ಅನ್ನೋದು ಯಾವತ್ತೂ ಕೂಡ ನಡೆದಿಲ್ಲ. ಅಂದರೆ ಸರ್ಕಾರಿ ಹಣವನ್ನು ಸಾಕ್ಷಾತ್ ಮುಖ್ಯಮಂತ್ರಿಗಳ ಹಿಡಿತದಲ್ಲಿರುವಂಥ ಹಣಕಾಸು ಇಲಾಖೆ ಅಪ್ಪಣೆ ಇಲ್ದಾಗೇನೆ ನೂರ ಎಂಬತ್ತೇಳು ಕೋಟಿ ಅಮೌಂಟನ್ನು ಖಾಸಗಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಅಲ್ಲಿಂದ ಕ್ಯಾಶ್ ವಿತ್ಡ್ರಾ ಮಾಡಿಬಿಟ್ಟು ಮತ್ತು ಆ ಕಂಪ್ನಿಗಳನ್ನು ಕ್ಲೋಸ್ ಮಾಡಿಬಿಟ್ಟು ಇವತ್ತು ತೆಲಂಗಾಣ ಮತ್ತು ಗೋವಾ ಮತ್ತು ಬಳ್ಳಾರಿ ಈ ಭಾಗಕ್ಕೆ ಹಣ ವರ್ಗಾವಣೆ ಆಗಿರುವಂಥದ್ದು ಮತ್ತು ಬಂಗಾರದ ಅಂಗಡಿಗಳಿಗೆ ಬಂಗಾರದ ಅಂಗಡಿಗಳಿಗೆ ಡೈರೆಕ್ಟಾಗಿ ಹಣ ಅಕೌಂಟದ್ದು ಟ್ರಾನ್ಸ್ಫರ್ ಮಾಡಿ ಅವರಿಂದ ಕ್ಯಾಶ್ ತಗೊಂಡು ಇರುವಂಥ ಒಂದು ವಿಚಾರ ಈಗಾಗಲೇ ಬಂಧನ ಆಗಿರುವಂಥ ವ್ಯಕ್ತಿಗಳ ಮೂಲಕ ಇವತ್ತೆಲ್ಲ ವಿಷಯ ಹೊರಗಡೆ ಬಂತು. ಇವತ್ತು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ನಾಗೇಂದ್ರ ಅವರು ಒಬ್ಬರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಸುಳ್ಳು. ಯಾಕಂದರೆ ನಾಗೇಂದ್ರ ಅವರು ಇದರಲ್ಲಿ ನೇರವಾಗಿ ಅವರು ಪಾತ್ರಧಾರಿ ಆಗಿದ್ರು ಕೂಡ ಇದಕ್ಕೆ ಡೈರೆಕ್ಷನ್ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗದೆ ಇಂಥ ದೊಡ್ಡ ಹಗರಣ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಅವ್ರ ಕೈವಾಡ.
ಇವತ್ತು ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಇವತ್ತು ಒಂದು ಯಾವುದಾದ್ರೂ ಐದು ಕೋಟಿಗೂ ಮೀರಿ ಯಾವುದಾದ್ರೂ ಒಂದು ಕೆಲಸ ನಾವು ಟೇಕಪ್ ಮಾಡಬೇಕು ಅಂತಂದರೆ ಹಣಕಾಸು ಇಲಾಖೆ ಅಪ್ರೂವಲ್ ಆಗಿರಬೇಕು. ಅದು ಅದಕ್ಕೆ ಇವತ್ತು ಫೋರ್ ಜಿ ಎಕ್ಸಿಬಿಷನ್ಸ್ ಅಂತೇಳಿ ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ. ಬರೀ ಒಂದು ಐದು ಕೋಟಿ ಹಣ ವರ್ಕ್ ಟೇಕಪ್ ಮಾಡಬೇಕು ಅಂತಂದರೆ ಹಣಕಾಸು ಇಲಾಖೆಯಲ್ಲಿ ಆ ಫೈಲ್ ಹೋಯಿತು ಅಂತಂದರೆ ಒಂದು ಮೂರು ಮೂರು ತಿಂಗಳು ಬೇಕು. ಅದು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದರೆ ಅದು ಇಮಿಡಿಯೇಟಾಗಿ ಆ ಫೈಲ್ ಹೊರಗಡೆ ಬರುತ್ತೆ. ಅಂಥದ್ದು ನೂರ ಎಂಬತ್ತೇಳು ಕೋಟಿ ಹಣ ಇವತ್ತು ಈ ರೀತಿ ಸರ್ಕಾರಿ ಖಜಾನೆಯಿಂದ ಇವತ್ತು ಒಂದು ಖಾಸಗಿ ವ್ಯಕ್ತಿಗಳ ಸಂಸ್ಥೆಗಳಿಗೆ ಬದಲಾವಣೆ ಆಗಿ ಆ ಹಣ ಡ್ರಾ ಮಾಡಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಕೂಡ ಇವತ್ತು ತೆಲಂಗಾಣ, ಗೋವಾ, ಬಳ್ಳಾರಿ ಈ ಭಾಗದಲ್ಲಿ ಚುನಾವಣೆಗಳಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಆ ಹಣ ದುರುಪಯೋಗ ಮಾಡಿಕೊಂಡಿದೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ನೈತಿಕತೆಯನ್ನು ಅವರು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ಬಿಟ್ಟು ಫಸ್ಟ್ ಅವರು ರಾಜೀನಾಮೆ ಕೊಡಬೇಕು, ಬೇರೆ ಯಾರೂ ಅಲ್ಲ. ಯಾಕಂದರೆ ಅವರ ಡೈರೆಕ್ಷನ್ ಇಲ್ದಂಗೆ ಇದು ನಡೆದಿದೆ ಅಂತಂದರೆ ನಾವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು. ಎರಡನೇ ವಿಚಾರ, ತಾವಿವತ್ತು ಹೇಳಿದಂಗೆ ಪೆಟ್ರೋಲು ಡೀಸೆಲ್ ಬೆಲೆ. ಈ ಪೆಟ್ರೋಲು ಡೀಸೆಲ್ ಬೆಲೆ ಇದ್ದಕ್ಕಿದ್ದಂಗೆ ಮೂರು ಮೂರುವರೆ ರೂಪಾಯಿನ ಇವತ್ತೇನು ಇನ್ಕ್ರೀಸ್ ಮಾಡಿದ್ದಾರೆ, ಇವತ್ತು ನಾಚಿಕೆ ಇಲ್ದಂಗೆನೆ ಇವತ್ತು ಕಾಂಗ್ರೆಸ್ ಸಚಿವರುಗಳು ಇವತ್ತು ಅವ್ರು ಮಾತಾಡ್ತಾ ಇರುವಂಥ ಒಂದು ವಿಷಯ ಏನಂತಂದರೆ, ಇವತ್ತು ಎಂ ಬಿ ಪಾಟೀಲ್ ಆಗಿರ್ಬೋದು, ಇನ್ನೂ ಬಹಳಷ್ಟು ಮಂದಿ ಆ ಶಾಸಕರು ಸಚಿವರು ಜನರಿಗೆ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರ ಸಲುವಾಗಿ ರೇಟು ಅನಿವಾರ್ಯವಾಗಿ ನಾವು ಇನ್ಕ್ರೀಸ್ ಮಾಡಬೇಕಾಯಿತು ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಜನರ ರಕ್ತ ಕುಡಿದು ಮತ್ತು ಅದೇ ಜನರಿಗೆ ನಾವು ವಾಪಸ್ಸು ಅಂದರೆ ಹತ್ತು ರೂಪಾಯಿ ತಿಂದು ಒಂದು ರೂಪಾಯಿ ಕೊಡುವಂಥ ಒಂದು ಸ್ಥಿತಿಗೆ ಜನರನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜನರನ್ನ ಇವತ್ತು ಬೀದಿಗೆ ತಗೊಂಡು ಬರುವಂಥ ಒಂದು ಸ್ಥಿತಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಿರುವಂಥ ಒಂದು ವಿಷಯ. ಹಾಗಾಗಿ ಇವತ್ತು ಬರೋ ದಿವಸಗಳಲ್ಲಿ ಈ ಗ್ಯಾರಂಟಿಗಳನ್ನು ಅವರು ಖಂಡಿತವಾಗಲೂ ಕೂಡ ಮುಂದೆ ಬರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಆ ಪಕ್ಷದ ಶಾಸಕರುಗಳೇ ಇವತ್ತು ಅವ್ರ ಮೇಲೆ ತಿರುಗಿ ಬೀಳ್ತಾ ಇದ್ದಾರೆ. ಆ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದೆ. ಯಾವುದೇ ಒಂದು ಕುಣಿ ಮುಚ್ಚೋದಕ್ಕೂ ಕೂಡ ಇವತ್ತು ಹಣ ಬಿಡುಗಡೆ ಆಗದೇ ಇರುವಂಥ ಒಂದು ದುಸ್ಥಿತಿ ಇವತ್ತು ಈ ಸರ್ಕಾರಕ್ಕೆ ಒದಗಿ ಬಂದಿರುವಂಥ ಒಂದು ವಿಷಯ. ಜನರಿಗೆ ಬೇಕಾಗಿರುವಂಥ ಮೂಲಭೂತ ಸೌಲಭ್ಯಗಳನ್ನ ಕೊಡದೇ ಇರುವಂಥ ಒಂದು ಸ್ಥಿತಿ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಮತ್ತು S C S T minority ಎಲ್ಲರ ಹಣವನ್ನು ಕೂಡ ಈ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಮತ್ತು ಅವರ ವೈಯಕ್ತಿಕ ಅವರ ಪಕ್ಷದ ಬೆಳವಣಿಗೆಗೋಸ್ಕರ ಕೂಡ ಇವತ್ತು ಸರ್ಕಾರದ ಹಣ ಇವತ್ತು ದುರುಪಯೋಗ ಮಾಡಿಕೊಂಡಿದ್ದಾರೆ.
ಸರ್, ಕೊಪ್ಪಳ ಲೋಕಸಭೆ
ರಾಯಚೂರು, ಕೊಪ್ಪಳ, ಬಳ್ಳಾರಿ ಆಗಿರ್ಬೋದು. ಈ ವಿಷಯದಲ್ಲಿ ನೋಡಿ, ಇವತ್ತು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ವಿಷಯ ಬರುತ್ತೆ. ಅಂದರೆ ಒಂದು ಮುನ್ಸಿಪಾಲ್ಟಿ ಎಲೆಕ್ಷನ್ ಬಂತು ಅಂದರೆ ಅದರದ್ದೇ ಸಪ್ರೇಟ್ ಅಜೆಂಡಾ ಬರುತ್ತೆ. ಇಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಂದ ತಕ್ಷಣ ಪೂರ್ತಿ ಹೊಸ ಅಭ್ಯರ್ಥಿ ಆಗಿರುವಂಥದ್ದು, ಜನರಿಗೆ ಜಾಸ್ತಿ ಪರಿಚಯ ಇಲ್ಲದಿರುವಂಥ ಒಂದು ಸಂದರ್ಭ, ಮತ್ತು ಅವರು ನಮ್ಮ ಕರಡಿ ಸಂಗಣ್ಣ ಅವ್ರ ವಿಚಾರದಲ್ಲಿ ಹೊರಗಡೆ ಬರಲಿಕ್ಕೆ ಒಂದು ವಾರ ಹತ್ತು ದಿನ ಕರಡಿ ಸಂಗಣ್ಣ ಅವರು ಸಮಯ ತಕ್ಕೊಂಡು, ಅಂದರೆ ಅವರು ಕ್ಯಾಂಡಿಡೇಟ್ ಹೊರಗಡೆ ಬಂದಿಲ್ದಂಗೆ ಅವ್ರು ಮುಂದೆ ಬರೀತಾರೆ ಇಲ್ಲ ಅನ್ನೋ ಸಂದಿಗ್ಧದ ಸ್ಥಿತಿಯಲ್ಲಿ ಒಂದು ಹತ್ತು ದಿನ ಸಮಯ ಒಂದು ವೇಸ್ಟ್ ಮಾಡಿರುವಂಥದ್ದು.
ಮತದಾರಿ ಗೊಂದಲ.
ಇದೆಲ್ಲವುದ್ರ ಜೊತೆಗೆ ಕಾರಣ ನಾವು ಹೇಳ್ತಾ ಹೋದರೆ ಸೋಲಿಗೆ ನಾವು ನೂರು ಕಾರಣಗಳು ಹೇಳ್ಬೋದು ನಾವು. ಅದರಲ್ಲೂ ವಿಶೇಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗಾದಲ್ಲಿ ಅವರು ಒಂದೇ ಒಂದು ಮಾತನ್ನು ಹೇಳಿದರು. ಖರ್ಗೆ ಅವರು, ನನ್ನ ಸಾವಿಗೆ ಏನಾದರೂ ಬೆಂಕಿ ಹಚ್ಚೋದಿತ್ತು ಅಂದರೆ ಒಂದು ಮೇಣಬತ್ತಿ ತಗೊಂಡು ಬರ್ರಿ, ಅಥವಾ ನನ್ನ ಮಣ್ಣು ಮಾಡೋದಿತ್ತು ಅಂದರೆ ಒಂದಿಷ್ಟು ಹಿಡಿ ಮಣ್ಣು ತಗೊಂಡು ಬಂದು ನನ್ನ ಕುಣಿಗೆ ಹಾಕ್ರಿ ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದು ದುಃಖದಲ್ಲಿ ಆ ಗದ್ಗದ ಸ್ವರದಲ್ಲಿ ಅವ್ರೇನು ಸಾರ್ವಜನಿಕವಾಗಿ ಹೇಳಿದರು, ಅದಕ್ಕೆ ಸಂಬಂಧಪಟ್ಟ ಜನಾಂಗದವರು ಕೂಡ ಆ ಒಂದು ಹೃದಯ ಮಿಡಿತ ನಿಮ್ಗೆ ಗೊತ್ತೇ, ನಮ್ಮ ಜನರ ಒಂದು ಸೆಂಟಿಮೆಂಟ್.
ಅನುಕಂಪ ಆಯಿತು.
ಅಂದರೆ ಲಾಸ್ಟಿಗೆ ನಾವು ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ ಪಕ್ಷ ಏನು ಮಾಡುತ್ತೆ ಅಂತ ಹೇಳೋದಕ್ಕಿಂತ ಕೂಡ ಅವರು ಸಾವಿನ ಬಗ್ಗೆ ಪ್ರಸ್ತಾಪ ಮಾಡಿರುವಂಥದ್ದು ಕೊನೆ ಕ್ಷಣದಲ್ಲಿ. ಸೊ ಇದೆಲ್ಲವೂ ಕೂಡ ಲೆಕ್ಕಕ್ಕೆ ಬಂದಿದೆ. ಸೊ ಹಾಗಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಹಿನ್ನಡೆ ಆಗಿರುವಂಥದ್ದು.
ಸರ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.